ಸಿಲಿಕಾನ್ ಸಿಟಿಯಲ್ಲಿ ಮೂಕ ಪ್ರಾಣಿ ಮೇಲೆ ಅಟ್ಟಹಾಸ. ಬೆಂಗಳೂರಿನಲ್ಲಿ ಕಿಡಿಗೇಡಿಗಳಿಂದ ಇದೆಂಥ ಕ್ರೌರ್ಯ! ಹಸುವಿನ ಕೆಚ್ಚಲು ಕೊಯ್ದು ವಿಕೃತಿ ಮೆರೆದಿದ್ದಾರೆ ಕಿಡಿಗೇಡಿಗಳು. ದೊಡ್ಡಾಲದ ಮರ ಸಮೀಪದ ಸೂಲಿವಾರದಲ್ಲಿ ನಡೆದಿರುವಂತಹ ಘಟನೆ. ಶಸ್ತ್ರಚಿಕಿತ್ಸೆ ನಡೆಸಿದ್ರೂ ಫಲಕಾರಿಯಾಗದೆ ಹಸು ಸಾವನ್ನಪ್ಪಿದೆ. ಸೂಲಿವಾರದ ಡೈರಿ ಅಧ್ಯಕ್ಷ ಮರಿ ಬಸವಯ್ಯಗೆ ಸೇರಿರುವಂತಹ ಹಸು ಪಕ್ಕದ ಜಮೀನಿಗೆ ಹಸು ಮೇಯಲು ಹೋದಾಗ ಆಗಿರುವಂತಹ ಘಟನೆ. ಹಸುವಿನ ಕೆಚ್ಚಲನ್ನ ಕೊಯ್ದಿದ್ದಾರೆ ಕಿಡಿಗೇಡಿಗಳು. ಮತ್ತೊಂದು ಅಮಾನವೀಯ ಕೃತ್ಯ ಬೆಳಕಿಗೆ ಬಂದಿರುವಂಥದ್ದು ಬೆಂಗಳೂರಿನಲ್ಲಿ. ಮಾತೃಸ್ವರೂಪಿ ನಮಗೆಲ್ಲ ಹಾಲು ಕೊಡುವಂತಹ ಹಸುವಿನ ಕೆಚ್ಚಲು ಕೊಯ್ಯೋದಕ್ಕೆ ಇವರುಗಳಿಗೆ ಯಾವ ರೀತಿಯಾದಂತಹ ಮನಸ್ಸು ಬರುತ್ತೆ ಅಂತ.
ಓ,
ಬೆಂಗಳೂರಿನ ದೊಡ್ಡಾಲದ ಮರ ಬಳಿ ನಡೆದಿರುವಂತಹ ಘಟನೆ.
ನರನ ಹೊಡೆದ್ಬಿಟ್ಟೈತೆ.
ಸಿಕ್ಕಾಪಟ್ಟೆ ರಕ್ತ ಮಲ್ಕೊಬಿಟ್ಟು ಬಿದಾಗಿತ್ತಾ?
ಮೂಕ ಪ್ರಾಣಿಗಳ ಮೇಲೆ ಇಂಥ ಕಿಡಿಗೇಡಿಗಳು ಅಟ್ಟಹಾಸವನ್ನು ಮೆರೆದಿರುವಂಥದ್ದು ನಾಚಿಕೆ ಆಗಬೇಕು.
ಕೆತ್ತಲಿಗೆ ಹೊಡೆದವ್ರು ಮಕ್ಳು, ಕೆತ್ತಲೆ ಕೊಯ್ದು
ಹಾಲು ಕೊಡುವಂತಹ ಹಸುವಿನ ಕೆಚ್ಚಲನ್ನು ಕೊಯ್ಯುವಂತಹ ಕಿಡಿಗೇಡಿಗಳು ಇಂಥ ಒಂದು ವಿಕೃತಿ. ಡೈರಿ ಅಧ್ಯಕ್ಷರಿಗೆ ಸಂಬಂಧಪಟ್ಟಂತಹ ಹಸುವಿನ ಕೆಚ್ಚಲು ಕೊಯ್ದಿರುವಂಥದ್ದು. ತದನಂತರದಲ್ಲಿ ಶಸ್ತ್ರಚಿಕಿತ್ಸೆ ನಡೆಸಿದ್ರೂ ಕೂಡ ಫಲಕಾರಿಯಾಗಲಿಲ್ಲ, ಹಸು ಸಾವನ್ನಪ್ಪಿದೆ. ಸೂಲಿವಾರ ದೊಡ್ಡ ಆಲದ ಮರೆ ಬಳಿ ಇರುವಂತಹ ಸೂಲಿವಾರದ ಡೈರಿ ಅಧ್ಯಕ್ಷ ಮರಿ ಬಸವಯ್ಯ ಅವರಿಗೆ ಸೇರಿದಂತಹ ಹಸು.
ಕೆತ್ತಲೆ ಕೊಯ್ದು ಬಿಟ್ಟವ್ರು ಅದು, ಕೆತ್ತಲೆ ಕೊಯ್ದವ್ರು.
ಹೊಡೆದಿರ್ಬೇಕು.
ಹಿಂಗೆ ಹೊಡೆದ್ರಲ್ಲ, ಹಂಗೆ ಬಂದ್ಬಿಟ್ಟದೆ ಕೆತ್ತಲೆ ಅರ್ಧಕ್ಕೆ. ಈಗ ಇಷ್ಟು
ಅದು ಎತ್ಕೊಡಂಗೆ. ಓ, ನೋಡಿ.
ಪೂರ್ತಿ ಇದು ಕೆತ್ತಲೆ ಹೊಡೆದ್ಬಿಟ್ಟವ್ರು.
ಆ ನರನ ಹೊಡೆದ್ಬಿಟ್ಟೈತೆ.
ಹ್ಞೂ, ಸಿಕ್ಕಾಪಟ್ಟೆ ರಕ್ತ ಮಲ್ಕೊಬಿಟ್ಟು ಬಿದಾಗಿತ್ತಾ?
ಇದು
ಕೆತ್ತಲಿಗೆ ಹೊಡೆದವ್ರು ಮಕ್ಳು, ಕೆತ್ತಲೆ ಕೊಯ್ದು.
ಒಂದು.
ಮಂಜಣ್ಣ ಫೋನ್ ಮಾಡಿ ಹೇಳ್ತು, ನಾನು ಅಲ್ಲಿ ಕುರಿನೂ ನಾಟಿ ಹಸ್ಕೊಂಡು ತಗೊಂಡಿದ್ದೆ, ಒಂದು ಹೋಗಿ ಮೇವು ಕೊಡ್ತಿದ್ದೆ ನಾನು ಬಂದು ನೋಡಿ.
ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಬೆಂಗಳೂರಿನಲ್ಲಿ ಮತ್ತೊಂದು ಕಿಡಿಗೇಡಿಗಳ ಕೃತ್ಯ ನಡೆದಿರುವಂಥದ್ದು. ಮಾತೃಸ್ವರೂಪಿ ಹಾಲು ಕೊಡುವಂತಹ ಹಸುವಿನ ಕೆಚ್ಚಲು ಕೊಯ್ದಿರುವಂತಹ ಘಟನೆ ಯಾತಕ್ಕಾಗಿ ಇದು ನಡೆದಿದೆ, ಏನಾಗಿದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ.
ಎಸ್ ಸಂತೋಷ್, ಈಗಾಗಲೇ ನೋಡ್ಬೋದು, ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಸರ್ಕಾರ ಬಂದಾಗಿದ್ದನ್ನು ಕೂಡ ಎಲ್ಲೋ ಒಂದ್ ಕಡೆ ಏನು ಅನ್ಯ ಧರ್ಮದವರು ಒಂಥರ ಹಿಂದೂ ಧರ್ಮದ ಮೇಲೆ ಒಂದ್ ರೀತಿ ದಬ್ಬಾಳಿಕೆ ಮಾಡ್ತಾ ಇರೋದು ಒಂದ್ ಕಡೆ ಅದೇ, ಮತ್ತೊಂದು ಕಡೆ ಮೂಕ ಪ್ರಾಣಿಗಳ ಮೇಲೆ ಕೂಡ ಒಂದ್ ರೀತಿ ದಬ್ಬಾಳಿಕೆ ಮಾಡ್ತಾ ಇರೋದು ಕಂಡು ಬರ್ತಾ ಇರೋದು. ಕಳೆದ ನೋಡಬಹುದು ನಾವು ಒಂದು 4 ತಿಂಗಳ ಹಿಂದೆ ಚಾಮರಾಜಪೇಟೆಯಲ್ಲೂ ಕೂಡ ಇದೇ ರೀತಿ ಒಂದು ಘಟನೆ ನಡೆದಿತ್ತು. ಚಾಮರಾಜಪೇಟೆಯಲ್ಲಿ ಏನೋ ಒಂದು ಹಸಿವಿನ ಕೆಚ್ಚಲನ್ನು ಕೊಯ್ದು ಒಂದು ರೀತಿ ದೊಡ್ಡ ಮಟ್ಟದಲ್ಲಿ ಸಜ್ಜು ಮಾಡಿತ್ತು. ಆದ್ರೆ ಈಗ ಅದು ಮರೆಮಾಚುವ ಮುಂಚೆನೆ ಮತ್ತೊಂದು ಈಗ ಬೆಂಗಳೂರಿನ ಗ್ರಾಮಾಂತರ ಪ್ರದೇಶದಲ್ಲಿ ಆಗಿರೋದು. ಪ್ರಮುಖವಾಗಿ ಏನು ಸೂಲಿವಾರು ಅಂದ್ರೆ ದೊಡ್ಡ ಆಲ್ಮರ ಹತ್ರ ಬರುವಂತ ಸೂಲಿವಾರು ಗ್ರಾಮದಲ್ಲಿ ಏನೋ ಒಂದು ಮರಿ ಗ್ರಾಮ ಸೂಲಿವಾರು ಡೈರಿ ಮಾಲೀಕರ ಅಧ್ಯಕ್ಷರಾದಂತಹ ಮರಿಬಸವಯ್ಯ ಸೇರಿದಂತಹ ಏನು ಹಸುವಿಗೆ ಕೆಚ್ಚಲು ಕುಯ್ದಿರುವಂತದ್ದು, ಆ ಕೆಚ್ಚಲು ಕುಯ್ದು ಒಂದು ರೀತಿಯಲ್ಲಿ ವಿಕೃತ ಮೆರೆದಿರುವಂತದ್ದು. ಆ ವಿಕೃತಿ ಎಲ್ಲೋ ಒಂದ್ ಕಡೆ ನಿಜವಾಗ್ಲೂ ಕೂಡ ಹಸುವಿಗೆ ಸಾವಿಗೆ ಕಾರಣ ಆಯಿತು ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಕಳೆದ 2 ದಿನಗಳಿಂದ ನಡೆದ ಘಟನೆ ಈಗ ಬೆಳಕಿಗೆ ಬಂದಿರುವಂತದ್ದು. ಈಗಾಗಲೇ ಸ್ಥಳೀಯ ಪೊಲೀಸರು ಕೂಡ ದೂರು ದಾಖಲು ಮಾಡಿಕೊಂಡು ತನಿಖೆ ನಡೆಸ್ತಾ ಇರುವಂತದ್ದು. ಪ್ರಮುಖವಾಗಿ ಇಲ್ಲಿ ರಾಜಕೀಯ ವೈಷಮ್ಯ ಅಂತ ಒಂದು ಕಡೆ ಕೇಳಿ ಬರ್ತಾರೆ, ಮತ್ತೊಂದು ಕಡೆ ಏನೋ ಇದು ಪಕ್ಕದ ಜಮೀನಲ್ಲಿ ಹಸು ಒಂದು ರೀತಿಯಲ್ಲಿ ಹುಲ್ಲು ಮೇಯಕ್ಕೆ ಹೋಗಿತ್ತು. ಆ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ಕುಪಿತಗೊಂಡಂತ ಪಕ್ಕದ ಮಾಲೀಕರು, ಅಂದ್ರೆ ಜಮೀನಿನ ಮಾಲೀಕರು ಈ ರೀತಿ ಮಾಡಿದಾರೆ ಅಂತ ಕೂಡ ಒಂದು ಆರೋಪ ಕೇಳಿ ಬರ್ತದೆ. ಸದ್ಯದ ಮಟ್ಟಕ್ಕೆ ಏನು ಪೊಲೀಸ್ ತನಿಖೆ ನಡೀತಾ ಇದೆ. ಪೊಲೀಸ್ ತನಿಖೆ ನಂತರ ಏನೋ ಒಂದು ಸತ್ಯ ಅಸತ್ಯ ಹೊರಬರುತ್ತೆ. Santosh.
Yes, thank you Mahesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.